ಎಸ್, ದಾವಣಗೆರೆಯಲ್ಲಿ ಲೋಕಸಭಾ ಎಲೆಕ್ಷನ್ ಕಾವು ಜೋರಾಗಿದೆ. ಸೊ ಅಭ್ಯರ್ಥಿಗಳ ಮಧ್ಯ ಅಖಾಡದಲ್ಲಿ ಫೈಟ್ ನಡೀತಾ ಇದೆ. ಸೊ ಈ ವಾರ ಇನ್ನು ಕೇವಲ ಕೆಲವೇ ದಿನ ಬಾಕಿ ಇದೆ. ಯಾಕಂತ ಹೇಳಿದ್ರೆ ಲೋಕಸಭಾ ಎಲೆಕ್ಷನ್ನ ಸೆಕೆಂಡ್ ಫೇಸ್ ಸ್ಟಾರ್ಟ್ ಆಗುತ್ತೆ, ಕೌಂಟ್ ಡೌನ್ ಶುರುವಾಗುತ್ತೆ. ಸೊ ನಾನಿವಾಗ ದಾವಣಗೆರೆಯಲ್ಲೇ ಇದ್ದೀನಿ. ಸೊ ದಾವಣಗೆರೆಯಲ್ಲಿ ಜಿ.ಬಿ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿ. ಇವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ, IAS ಅಂದ್ರೆ ಸಾಕು ಜಿ.ಬಿ ವಿನಯ್ ಕುಮಾರ್ ಅಂತ ಹೇಳ್ತಾರೆ. ಸೊ ಅವರೀಗ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಕೇಳೋಣ ಬನ್ನಿ ಅವ್ರ ಕ್ಯಾಂಪೇನ್ ಹೇಗಿದೆ ಅಂತ ಹೇಳಿ. Hi sir, first of all ಹೇಗಿದ್ದೀರಾ? ಈ ಬಿಸಿಲು ಬೇರೆ ದಾವಣಗೆರೆಯಲ್ಲಂತೂ ಸಿಕ್ಕಾಬಟ್ಟೆ ಜಾಸ್ತಿ ಇದೆ, 36 or 38 ಇದೆ.
39 to 40 ಇದೆ. ನಾನು ಭಾಳ ಚೆನ್ನಾಗಿದ್ದೀನಿ. ಜನಗಳು ಎನರ್ಜಿ ಕೊಡ್ತಾ ಇದ್ದಾರೆ ನಮಗೆ, ಜನಗಳು ಧೈರ್ಯ ಕೊಡ್ತಾ ಇದ್ದಾರೆ.
ಓಕೆ,
ಹಂಗಾಗಿ ನನ್ನ ಗುರುತು ಬೇರೆ ಸಿಲಿಂಡರ್, ಗ್ಯಾಸ್ ಸಿಲಿಂಡರ್, ಅದು ಕೂಡ ದಾವಣಗೆರೆ ಚುನಾವಣಾ ಕಾವು ಜಾಸ್ತಿ ಮಾಡಿದೆ ಅಂತ ಹೇಳ್ಬೋದು.
ಅಂದ್ರೆ ಗ್ಯಾಸ್ ಸಿಲಿಂಡರ್ ತರಾನೇ ವಿನಯ್ ಕುಮಾರ್ ಅವರ ಕ್ಯಾಂಪೇನ್ ಕಾವು ಜೋರಾಗಿದೆ.
ಕ್ಯಾಂಪೇನ್ ಕಾವು ಜೋರಾಗಿದೆ ಮತ್ತು ಗ್ಯಾಸ್ ಸಿಲಿಂಡರ್ ಥರ ನಮ್ಮದು ಕೂಡ ಕ್ಲೀನ್ ಇಮೇಜ್ ಅಂತ, ಕ್ಲೀನ್ ಗ್ಯಾಸ್.
ಅಲ್ಲ ಸರ್, ಫಸ್ಟ್ ಕೇಳಬೇಕು, IAS academy ಇಡೀ ಇಂಡಿಯಾದಲ್ಲೇ ಗೊತ್ತು ನಿಮ್ಮದು, ಆದರೆ ನಿಮಗೆ ರಾಜಕೀಯಕ್ಕೆ ಇಂಟ್ರೆಸ್ಟ್ ಬಂದಿದ್ದು ಹೇಗೆ? ಅದು ಬೇರೆ ಕಾಂಗ್ರೆಸ್ ಪಕ್ಷದಿಂದ ಬಂದವರು, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ರ, ಹೇಗೆ, ಯಾವ ಥರ, ಏನು ಉದ್ದೇಶ?
ಈಗ ಒಬ್ಬ ಖಾಸಗಿ ವ್ಯಕ್ತಿಯಾಗಿ, ಒಬ್ಬ ಪ್ರೈವೇಟ್ ಇಂಡಿವಿಜುವಲ್ ಆಗಿ ನಾನು IAS coaching ನಡೆಸಬೇಕಾದ್ರೆ ನೂರಾರು ಜನ ಅಧಿಕಾರಿಗಳು ಸೃಷ್ಟಿ ಆಗ್ತಾಯಿದ್ರು. ಜೊತೆಗೆ ಸಮಾಜ ಸೇವೆ ಕೂಡ ಮಾಡ್ತಾಯಿದ್ದೆ. ಚಿಕ್ಕ ಪುಟ್ಟದ್ದು ಒಬ್ಬ ಖಾಸಗಿ ವ್ಯಕ್ತಿಯಾಗಿ ಒಂದು ಶಾಲೆ ಒಂದು ಕೊಠಡಿ ಕಟ್ಕೊಡ್ಬೋದು, ಒಂದು ಸ್ಕೂಲಿಗೆ ಡೆಸ್ಕ್ ಹಾಕ್ಬೋದು, ಅಥವಾ ಒಂದು 10 ಮಕ್ಕಳಿಗೆ ಫೀಸ್ ಕಟ್ಬೋದು. ಸೊ ಒಂದು 10-15 ಮಕ್ಕಳಿಗೆ ಉಚಿತವಾಗಿ ಕೊಡ್ಬೋದು. 150 ಮಕ್ಕಳು ಮಣಿಪುರದವರಿಗೆ ಉಚಿತವಾಗಿ ಇದು ಕೊಟ್ಟಿದ್ದೆ. ಬಟ್ ನನಗನ್ಸಿದ್ದೇನಪ್ಪ ಅಂತಂದರೆ, ಎನಿವೇ ಸಮಾಜ ಸೇವೆ ಮಾಡೋ ಮನಸ್ಸಿದೆ ನಮಗೆ, ಬಿಗ್ಗರ್ ಕ್ಯಾನ್ವಸ್, ಒಂದು ಬಿಗ್ಗರ್ ಪ್ಲ್ಯಾಟ್ಫಾರ್ಮ್ ಸಿಕ್ಕರೆ ಅದನ್ನು ಲಕ್ಷಾಂತರ ಮಂದಿಗೆ ತಲುಪಿಸ್ಬೋದು. ಈಗಲೂ ಕೂಡ ಈ ಇನ್ಇಕ್ವಾಲಿಟಿ ಅನ್ನೋದು, ಎಸ್ಪೆಷಲಿ ಎಜುಕೇಷನಲ್ ಇನ್ಇಕ್ವಾಲಿಟಿ ಅನ್ನೋದು, ಹಳ್ಳಿ ಮಕ್ಕಳಿಗೆ ಒಂಥರ ಎಜುಕೇಷನ್ನು, ಸಿಟಿ ಮಕ್ಕಳಿಗೆ ಒಂಥರ ಎಜುಕೇಷನ್ನು, ಇಬ್ಬರದ್ದು ಲೈಫು ಬದಲಾಯಿಸುತ್ತೆ, ಆ ದಿಕ್ಕನ್ನೇ ಬದಲಾಯಿಸುತ್ತೆ, ವ್ಯಕ್ತಿತ್ವನೇ ಬದಲಾಯಿಸುತ್ತೆ. ಇದು ಕಣ್ಮುಂದೆ ಕಾಣ್ತಾ ಇರುವಂಥ ಅನ್ಯಾಯ ಇದು.
ಪಕ್ಷೇತರ ಅಭ್ಯರ್ಥಿ ಅಂದರೆ ಅವರಿಗೆ ಯಾರು ಸಪೋರ್ಟು ಇರಲ್ಲ, ಸಿಕ್ಕಾಪಟ್ಟೆ ಸವಾಲುಗಳನ್ನ ಎದುರಿಸ್ಬೇಕು. ಸೊ ನೀವು ಸ್ವತಃ ಫೀಲ್ಡಿಗೆ ಇಳಿದಿದ್ದೀರಾ, ಯಾವ್ಯಾವ ಸವಾಲುಗಳನ್ನ ಈಗ ಎದುರಿಸ್ತಾ ಇದ್ದೀರಾ, ಮುಂದೆ ಈ ಸವಾಲನ್ನು ಯಾವ ಥರ ಕನ್ವರ್ಟ್ ಮಾಡಿಕೊಂಡು ಒಂದು ಚಾಲೆಂಜ್ ಆಗಿ ತಗೊಳ್ತೀರಾ?
ಕರೆಕ್ಟ್, ನೀವು ಹೇಳೋದು ಕರೆಕ್ಟ್. ಬಟ್ ನಾನೇನು ಮಾಡಿದೆ, 1 ಇಯರ್ ಮುಂಚೆನೇ ಬಂದುಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೇಳಿದ್ದೆ. ಬಟ್ ನಾನು ಕಾಂಗ್ರೆಸ್ ಪಕ್ಷದ ಲೀಡ್ರ್ ಜೊತೆ ಹೆಚ್ಚು ಗುರುಸ್ಕೊಳ್ಳೋದಕ್ಕಿಂತ ಗ್ರೌಂಡ್ ಲೆವೆಲಲ್ಲಿ, ಪಂಚಾಯತ್ ಲೆವೆಲಲ್ಲಿ, ಹಳ್ಳಿ ಲೆವೆಲಲ್ಲಿ ಎಕ್ಸ್ಟೆನ್ಸಿವ್ ಆಗಿ ಟ್ರಾವೆಲ್ ಮಾಡಿ ಒಂದು ಟ್ರಸ್ಟ್ ಬಿಲ್ಡ್ ಮಾಡಿದೆ. ಅಂದರೆ ನೇರವಾಗಿ ಬೂತ್ ಮಟ್ಟದ ಕಾರ್ಯಕರ್ತರ ಜೊತೆಗೆ ಒಂದು ಬಾಂಧವ್ಯ ಏರ್ಪಡುತ್ತೆ ನಮಗೆ. ಸೊ ನಾನು ಒಂದು 650 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದೆ. ಸುಮಾರು ಒಂದು 800 ಹಳ್ಳಿನ ಟ್ರಾವೆಲ್ ಮಾಡಿದ್ದೇನೆ. ಇಲ್ಲಿ ಅರೌಂಡ್ 1000 ವಿಲೇಜಸ್ ಇದೆ, ಅದರಲ್ಲಿ 800 ಕವರ್ ಮಾಡಿದ್ದೀನಿ. ಸೊ ಏನಾಗಿದೆ ಇವಾಗ, ಪಕ್ಷೇತರ ನಿಂತ ಮೇಲೆ, ಪಕ್ಷೇತರ ನಿಲ್ಲೋದಕ್ಕೂ ಕಾರಣ ಈ ಕಾರ್ಯಕರ್ತರೇ. ಟಿಕೆಟ್ ಮಿಸ್ ಆದಮೇಲೆ ಅವ್ರಿಗೆ ತುಂಬ ನೋವಾಗಿ ನೀವು ನಿಲ್ಲೇಬೇಕು ಎಲೆಕ್ಷನ್ನಿಗೆ. ಯಾಕಂತಂದರೆ ಈ ಶಾಮನೂರು ಮನೆತನ ಇರ್ಬೋದು, GM Siddeshwara ಮನೆತನ ಇರ್ಬೋದು, ದಾವಣಗೆರೆ ಕಂಟ್ರೋಲ್ ಮಾಡಿದ್ದಾರೆ, ಇಲ್ಲಿ ರಿಸೋರ್ಸಸ್ ಕಂಟ್ರೋಲ್ ಮಾಡಿದ್ದಾರೆ, ಅಂದರೆ ಸಂಪನ್ಮೂಲ, ಇಲ್ಲಿ ಆಸ್ತಿ, ಅಧಿಕಾರ, ಎವ್ರಿಥಿಂಗ್, ಆಪರ್ಚುನಿಟೀಸ್ ಕವರ್ ಮಾಡಿದ್ದಾರೆ, ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈಗ ನಿಮ್ಮಂಥ ಹೊಸಬ್ರು, ರಾಜಕೀಯ ಹಿನ್ನೆಲೆ ಇಲ್ಲದೆ ಇರೋರು, ವಿದ್ಯಾವಂತರು ಪಾರ್ಲಿಮೆಂಟಿಗೆ ಹೋಗಲೇಬೇಕಂತ ಒತ್ತಡ ಹಾಕಿದರು. ಸೊ ಈಗ ಪಕ್ಷೇತರ ಆದಮೇಲೆ ಅದೇ ಜನ ನನ್ನ ಕೈ ಬಿಟ್ಟಿಲ್ಲ. ಯಾವುದೊಂದು ಸಪೋರ್ಟ್ ಇತ್ತು ಮುಂಚೆ, ಈಗಲೂ ಅದಕ್ಕಿಂತ ಜಾಸ್ತಿ ಆಗಿದೆ. ನಾನು ಆನ್ಲೈನು ಕೆಲವೊಂದು ಸಮೀಕ್ಷೆಗಳು ನೋಡ್ತಾ ಇದ್ದೆ. In fact they are saying ನಂದು ಅಹೆಡ್ ಇದೆ ಎರಡೂ ಪಾರ್ಟಿಗಿಂತ ಅಂತಂದು. ಅದು ಟ್ರೂ. ಏನಾಗಿದೆ, ಹೊರ ಕಾಣಲ್ಲ ನಿಮಗೆ, ಇಲ್ಲಿ ಒಳ ಹೊಡೆತ ಅಂತಂದ್ಬಿಟ್ಟು. ಅಂತಂದರೆ ಎರಡೂ ಪಕ್ಷದ ಕಾರ್ಯಕರ್ತರು ಆ ಎರಡೂ ಪಕ್ಷದ ಅಭ್ಯರ್ಥಿಗಳ ಮೇಲೆ ಅಸಮಾಧಾನ ಇದೆ, ಎರಡೂ ಕುಟುಂಬದ ಮೇಲೆ. ಸೊ ಜಿ.ಬಿ. ವಿನಯ್ ಕುಮಾರ್ನ ಗೆಲ್ಲಿಸಲೇಬೇಕು ಅಂತಂದು ಪಣ ತೊಟ್ಟಿದ್ದಾರೆ. ಒಂದು ದೊಡ್ಡ ಪಕ್ಷ ಯಾವ ರೀತಿ ಎಲೆಕ್ಷನ್ ಮಾಡುತ್ತೋ ಅಷ್ಟೇ ಏನೋ ಅದಕ್ಕಿಂತ ಅದ್ದೂರಿಯಾಗಿ ನಾನು ಕೂಡ ಇಲ್ಲಿ ಎಲೆಕ್ಷನ್ ಮಾಡ್ತಾಯಿದ್ದೀನಿ.
ಎಸ್, ನೀವು ಹೇಳ್ತಾ ಇದ್ರಿ ಎರಡು ಕುಟುಂಬ ಅಂತ. ದಾವಣಗೆರೆಯಲ್ಲಿ ರಾಜಕೀಯ ಅಂತ ಹೇಳಿದಾಗ ಎರಡು ಕುಟುಂಬದ ಹೆಸರೇ ಬರೋದು, ಅದು ಬಿಟ್ಟರೆ ಬೇರೆ ಹೆಸರು ಬರಲ್ಲ. ಸೊ ಅದು ಬಿಟ್ಟರೆ ಬೇರೆ ಯಾರು ನಿಂತಿಲ್ಲ, ಬರ್ತಿಲ್ಲ, ಅಥವಾ ಈ ಜನಗಳು ಗೆಲ್ಲಿಸ್ತಿಲ್ವಾ ಗೊತ್ತಿಲ್ಲ. ಆದರೆ ನೀವೀಗ ನಿಂತಿದ್ದೀರಾ, ಅವೆರಡು ಅಂದರೆ ಎರಡು ಕುಟುಂಬ, ಎರಡು ಪಕ್ಷಗಳು ನಿಮ್ಮನ್ನ ನಿಮ್ದು ಹೇಗೆ ನಡೀತಾ ಇದೆ? ವಾರ್ ಆಗಿರ್ಬೋದು, ಚಾಲೆಂಜ್ ಆಗಿರ್ಬೋದು, ಅಥವಾ ಕ್ಯಾಂಪೇನ್ ಆಗಿರ್ಬೋದು, ಅಥವಾ ನಿಮಗೆ ಹೋದ ಹೋದಲ್ಲಿ ಹೊಸ ಹೊಸ ಒಂದು ಅನುಭವ ಆಗುತ್ತೆ. ಸೊ ಹೇಗಾಗ್ತಾ ಇದೆ?
ಇಲ್ಲ, ಅವರು ಭಾಳ ನೇರವಾಗಿ ನನ್ನ ಎಫರ್ಟ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಇಬ್ಬರು. BJPನೂ ಪ್ರಯತ್ನ ಮಾಡ್ತಾ ಇದೆ, ಕಾಂಗ್ರೆಸ್ನೂ ಪ್ರಯತ್ನ ಮಾಡ್ತದೆ. ಅಂದರೆ ಇಲ್ಲಿ ಇರೋವಂಥ BJP Congress ಅನ್ನೋದಕ್ಕಿಂತ BJP ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಪರ ಕುಟುಂಬಗಳು ವಿನಯ್ ಕುಮಾರ್ ಹೋದ ಕಡೆ ಎಲ್ಲ ಫೋನ್ ಮಾಡಿ ಅಂದರೆ ಜನಗಳಿಗೆ ಟ್ರೈ ಮಾಡ್ತಾಯಿದ್ರೆ ಆ ಜನಗಳು ಯಾರ ಮಾತು ಕೇಳ್ತಾ ಇಲ್ಲ. ಇವನ್ ಲೀಡರ್ಸ್ ಕೂಡ ಯಾರ ಮಾತು ಕೇಳ್ತಾ ಇಲ್ಲ. ಲೀಡರ್ಸು ಮನೇಲಿ ಕೂತ್ಕೊಂಡು ನನಗೆ ಸಹಾಯ ಮಾಡ್ತಿದ್ದಾರೆ. ಜನಗಳು ಕಾಮನ್ ಮ್ಯಾನ್ ನೇರವಾಗಿ ಬಂದು ಜಿ.ಬಿ. ವಿನಯ್ ಕುಮಾರ್ ಪರ ಇದ್ದಾರೆ. ಯಾವುದೇ ಊರಿಗೆ ಹೋಗಲಿ ಒಳ್ಳೆ ಸ್ಪಂದನೆ ಇದೆ. ಹಾಗಾಗಿ ಇದು ದೊಡ್ಡ ಚಾಲೆಂಜ್ ಅಂತ ಏನು ಅನಿಸಿಲ್ಲ ಅವ್ರ ಕಡೆಯಿಂದ. ಸೊ ಅವ್ರ ಪಾಡಿಗೆ ಅವ್ರು ಏನೋ ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ಜನಗಳು ಕೇಳೋ ಪರಿಸ್ಥಿತಿನಲ್ಲಿಲ್ಲ. ಅವರು ರ್ಯಾಲಿಗಿಂತ ಹೋಗೋದಕ್ಕಿಂತ ಹೆಚ್ಚಿನ ಜನಗಳು ನನ್ನ ರ್ಯಾಲಿಗೆ ಹೋದ್ ಬರ್ತಾ ಇದ್ದಾರೆ. That is the indicator that ಗಾಳಿ ನಮ್ಮ ಕಡೆ ಬೀಸ್ತಾ ಇದೆ ಅಂತ.
ಸರ್, ನಿಮಗೆ 100% ಶೋರ್ ಇದೆ ಗೆಲ್ತೀನಿ ಅಂತ ಹೇಳ್ಬಿಟ್ಟು. ಸೊ ಯಾವ ಕಾರಣಕ್ಕೆ ಗೆಲ್ತೀರಾ? ಒಂದು 5 ರೀಸನ್ ಕೊಡೋದಾದ್ರೆ.
5 ರೀಸನ್ಸ್. ನಂಬರ್ 1, ಈ ಎರಡು ಕುಟುಂಬದ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ ಜನಕ್ಕೆ, ಅಸಮಾಧಾನ ಇದೆ. ಅದು 30 ವರ್ಷದಿಂದ ಇವರಿಬ್ಬರು ಆಪ್ಷನ್ ಕೊಟ್ಟಿರಲಿಲ್ಲ, ಅಂದರೆ ಇಲ್ಲಿ ಹೊಸಬ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಎರಡನೇ ರೀಸನ್ನು ನನ್ನ ವ್ಯಕ್ತಿತ್ವ, ನನ್ನ ಕೆಲಸ. ನಾನು ಈ ಕ್ಷೇತ್ರದಲ್ಲಿ ಎಕ್ಸ್ಟೆನ್ಸಿವ್ ಆಗಿ ಓಡಾಡಿ ಪ್ರತಿಯೊಬ್ಬರಿಗೂ ಸ್ಪಂದಿಸಿದ್ದೀನಿ, ಸಾಕಷ್ಟು ಸಮಾಜ ಸೇವೆ ಮಾಡಿದ್ದೀನಿ, ಮತ್ತು ಜನಗಳ ಜೊತೆನೇ ಇದ್ದೀನಿ ನಾನು, ಎಲ್ಲಿ ಹೋಗಿಲ್ಲ. ಮತ್ತು ಪಾದಯಾತ್ರೆ ಮಾಡಿಬಿಟ್ಟು 30 ಹಳ್ಳಿನಲ್ಲಿ ಗ್ರಾಮ ವಾಸ್ತವ್ಯ, ಯಾರೋ ಮುಂದೆ ಹಿಂದೆಲ್ಲ ನೋಡಿದ್ದೆ, ಒಂದು ಗ್ರಾಮ ವಾಸ್ತವ್ಯ ಮಾಡಿ ಇಡೀ ದೇಶ ತುಂಬ ಸುದ್ದಿ ಮಾಡಿರ್ತಾರೆ. ನಾನು 30 ಹಳ್ಳಿನಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ದೀನಿ, ನೂರಾರು ಹಳ್ಳಿನಲ್ಲಿ ಕಾಲ್ನಡಿಗೆ ಮೂಲಕ ಎಲ್ಲ ವರ್ಗದ ಜನರನ್ನು ವಿಶ್ವಾಸಕ್ಕೆ ತಗೊಂಡಿದ್ದೀನಿ. ಮೂರನೇ ರೀಸನ್ ಏನಪ್ಪ ಅಂದರೆ, ಒಬ್ಬ educated, highly motivated, highly driven individual ಪಾರ್ಲಿಮೆಂಟಿಗೆ ಹೋದರೆ ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ, ಎಲ್ಲ ಕೌಂಟ್ರ್ ಮಾಡ್ತಾರೆ, ನೆಗೆಟಿವ್ ಇರೋದನ್ನು ಕೆಲಸ ತೊಗೊಂಬರ್ತಾರೆ ಅಂತ ಈ ಜನ ನಂಬಿದ್ದಾರೆ. ಫೋರ್ತ್ ರೀಸನ್ ಕೊಡಬೇಕನ್ನೋದಾದರೆ, ಇಲ್ಲಿ ದಾವಣಗೆರೆಯಲ್ಲಿ ಯೂತ್ ಜಾಸ್ತಿ ಇದ್ದಾರೆ. ಆ ಯೂತ್ಗೆ ಅನ್ಎಂಪ್ಲಾಯ್ಮೆಂಟ್ಸ್ ತುಂಬಾ ಇದೆ. ಆಮೇಲೆ ಎಜುಕೇಷನ್ ಸಿಸ್ಟಮ್ ಹಾಳಾಗಿದೆ. ನನ್ನ background education, so IAS IPS coaching ಅಂದರೆ IAS ಅಧಿಕಾರಿಗಳನ್ನ ತಯಾರು ಮಾಡಿ ಬಂದಿರೋದ್ರಿಂದ ಇಲ್ಲಿ ಯೂತ್ ಏನಂತಂದರೆ, ಹೌದು ಇವರು ನಾಳೆ ನಮಗೆ MP ಆದರೆ ನಮಗೆ ಒಂದು ಪಕ್ಕ ಲೋಕಲ್ಲು, ದಾವಣಗೆರೆಯಲ್ಲೇ ಹುಟ್ಟು ಬೆಳೆದಿರೋದು. ಆ ಎರಡು ಕುಟುಂಬದ ಆಚೆ ಒಂದು ದಾವಣಗೆರೆ ಒಂದು ಕುಡಿ ಇವತ್ತು ಇಷ್ಟೊಂದು ಕಷ್ಟಪಡ್ತಾ ಇದೆ, ಎಫರ್ಟ್ ಆಗ್ತಾ ಇದ್ದಾರೆ. ಅದನ್ನ ಅನ್ಯಾಯ ಮಾಡೋದು ಬೇಡ, ನಾವೆಲ್ಲ ಸೇರಿ ಗೆಲ್ಸೋಣ ಅಂತ ನಾವು ನಿರ್ಧಾರ ಮಾಡಿದ್ದಾರೆ.